ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ನಮ್ಮ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ಲದ ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ವಿಕಲಚೇತನರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವ ಕುರಿತು ಜಿಲ್ಲಾಧಿಕಾರಿಗಳಿಗೆ ಮನವಿ. ಕರ್ನಾಟಕ ರಾಜ್ಯ ವಿಕಲಚೇತನರ ಒಕ್ಕೂಟ ಜಿಲ್ಲಾ ಘಟಕ ಕೊಪ್ಪಳ ವತಿಯಿಂದ ಪ್ರತಿಭಟನೆ ಮೂಲಕ ಮನವಿ ಪತ್ರ ಸಲ್ಲಿಕೆ. ನಮ್ಮ ಒಕ್ಕೂಟದ ವತಿಯಿಂದ ಹಲವು ಬಾರಿ ಸರ್ಕಾರಕ್ಕೆ ಹೋರಾಟ ಮತ್ತು ಮನವಿ ಪತ್ರ ಮೂಲಕ ಹಲವು ಬೇಡಿಕೆಗಳಿಗೆ ಆಗ್ರಹಪಡಿಸಿದರು. ಈವರೆಗೂ ಯಾವುದೇ ಬೇಡಿಕೆಗಳು ಈಡೇರಿಸಿರುವುದಿಲ್ಲ. ಜಿಲ್ಲಾ ಮಟ್ಟದ ಬೇಡಿಕೆಗಳನ್ನು ತಾವು ಈಡೇರಿಸುವುದರ ಜೊತೆಗೆ ರಾಜ್ಯ ಮಟ್ಟದ ಸಮಸ್ಯೆಗಳನ್ನು ಬಗೆಹರಿಸಲು ಘನ ಸರ್ಕಾರಕ್ಕೆ ನಮ್ಮ ಮನವಿ ಪತ್ರ ರವಾನಿಸಲು ಈ ಮೂಲಕ ಕೋರುತ್ತೇವೆ. ಬೇಡಿಕೆಗಳು: ಅಂಗವಿಕಲ ರಿಯಾಯಿತಿ ದರದ ಬಸ್ ಪಾಸನ್ನು ರಾಜ್ಯಾದ್ಯಂತ ಉಚಿತವಾಗಿ ನೀಡಬೇಕು.
ಜಯವಾಗಲಿ. ಮಾತಾರಂ.
ಅಂಗವಿಕಲ ಮಾಸಿಕ ಪೋಷಣಾ ಭತ್ಯೆ ಮೊತ್ತವನ್ನು ಹೆಚ್ಚು ಮಾಡಬೇಕು ಮತ್ತು ಜಿಲ್ಲೆಯ ಹಾಗೂ ತಾಲೂಕು ಮಟ್ಟದ ಕುಂದುಕೊರತೆ ಸಭೆ ಏರ್ಪಡಿಸುವುದು.
ಮಾತಾರಂ. ಒಗ್ಗಟ್ಟಿರಲಿ. ಒಗ್ಗಟ್ಟಿರಲಿ.
ಕುಷ್ಟಗಿ, ಗಂಗಾವತಿ, ಕನಕಗಿರಿ, ಯಲಬುರ್ಗಾ, ಕಾರಟಗಿ ತಾಲೂಕು ಪಂಚಾಯತ್ ತಾಲೂಕು ಆಸ್ಪತ್ರೆಗಳಲ್ಲಿ ವಿಕಲಚೇತನ U D I D card ಪರಿಶೀಲನಾ ಸಭೆ ಏರ್ಪಡಿಸುವುದು.
ಒಗ್ಗಟ್ಟಿರಲಿ. ಗೆಲ್ಲೋ ತನಕ ಹೋರಾಟ. ಗೆಲ್ಲೋ ತನಕ ಹೋರಾಟ.
ಖಾಸಗಿ ಕಂಪನಿಗಳಲ್ಲಿ ಅಂಗವಿಕಲರಿಗೆ ಉದ್ಯೋಗ ನೀಡುವುದು. ಗ್ರಾಮ ಪಂಚಾಯಿತಿಯಲ್ಲಿ ಅಂಗವಿಕಲರ ಅಭಿವೃದ್ಧಿಗಾಗಿ ಬಳಸಬೇಕಾದ ಐದು ಪ್ರತಿಶತ ಅನುದಾನವನ್ನು ಕಾಮಗಾರಿ ನಿರ್ವಹಿಸುವುದು ಎಂಬ ಆದೇಶವನ್ನು ಹಿಂಪಡೆದು ವೈಯಕ್ತಿಕ ಫಲಾನುಭವಿಗಳಿಗೆ ಖರ್ಚು ಮಾಡಲು ಆದೇಶ ಹೊರಡಿಸುವುದು.
ಗೆಲ್ಲೋ ತನಕ ಹೋರಾಟ. ನ್ಯಾಯ ಬೇಕು. ನ್ಯಾಯ ಬೇಕು. ನ್ಯಾಯ ಬೇಕು.
ಎರಡು ಸಾವಿರ ಹದಿನಾರರ ಅಂಗವಿಕಲ ಅಧಿನಿಯಮ ಸರ್ಕಾರ ಹಲವು ಇಲಾಖೆಗಳ ಅನುಷ್ಠಾನಕ್ಕೆ ಹಿಂದೇಟು ಹಾಕುತ್ತಿರುವ ಕಾರಣ ಎಲ್ಲ ಇಲಾಖೆ ಅಧಿಕಾರಿಗಳು ಒಂದು ದಿನದ ಅಥವಾ ಎರಡು ದಿನಗಳ ಕಾಲ ವಿಶೇಷ ಕಾರ್ಯಾಗಾರ ಆಯೋಜಿಸುವುದು.
ಆಗ್ಲೇಬೇಕು, ಆಗ್ಲೇಬೇಕು.
ಎಲ್ಲ ಬೇಡಿಕೆಗಳನ್ನು ಆದಷ್ಟು ಶೀಘ್ರವಾಗಿ ಈಡೇರಿಸಬೇಕು.
ಆಗ್ಲೇಬೇಕು, ಆಗ್ಲೇಬೇಕು.
ಈಡೇರಿಸದಿದ್ದಲ್ಲಿ ಆಮರಣಾಂತ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗುವುದು ಎಂದು ಈ ಮೂಲಕ ತಮ್ಮ ಗಮನಕ್ಕೆ ತರಬಯಸುತ್ತೇವೆ.
ಆಗ್ಲೇಬೇಕು, ಆಗ್ಲೇಬೇಕು.
ಜಿಲ್ಲಾಡಳಿತ ಭವನ ಮುಂದೆ ಮಾನ್ಯ ಚುನಾವಣಾಧಿಕಾರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಮಲ್ಲಿಕಾರ್ಜುನ ಪೂಜಾರಿ, ಕಾರ್ಯದರ್ಶಿ ವೀರೇಶ್ ಹಾಲ್ಗುಂಡಿ, ಗಂಗಾವತಿ ತಾಲೂಕಿನ ಅಧ್ಯಕ್ಷರಾದ ಹುಲಗಪ್ಪ ಕಾಗಿ, ಕುಷ್ಟಗಿ ತಾಲೂಕಿನ ಅಧ್ಯಕ್ಷರಾದ ಚಂದಪ್ಪ ಗುಡಿಮನಿ, ಪದಾಧಿಕಾರಿಗಳು ಆದಪ್ಪ ಮಾಲಿ ಪಾಟೀಲ್, ಹನುಮಾಕ್ಷಿ ಸಿದ್ದಲಿಂಗಮ್ಮ ಹಾಲ್ಗುಂಡಿ, ಶರಣಪ್ಪ ಅನುರಾಧ ಬಾಳೆ ತೋಟ, ನಿಂಗಪ್ಪ ಕುರಿ, ರಾಘವೇಂದ್ರ ಡಂಬರಳ್ಳಿ, ಈಶ್ವರಪ್ಪ ಮತ್ತೂರು ಹಾಗೂ ಜಿಲ್ಲೆಯ ವಿಕಲಚೇತನರು ಭಾಗವಹಿಸಿ ಯಶಸ್ವಿಗೊಳಿಸಿದರು.
ನೀಡ್ಲೇಬೇಕು, ನೀಡ್ಲೇಬೇಕು. ನೀಡ್ಲೇಬೇಕು, ನೀಡ್ಲೇಬೇಕು. ಜಯವಾಗಲಿ. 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 ಒಗ್ಗಟ್ಟಿರಲಿ. ಒಗ್ಗಟ್ಟಿರಲಿ.
ಈ ವರದಿಯನ್ನು Veeresh Halgundi, R P D task force ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೊಪ್ಪಳ ಇವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ.
ನೀಡ್ಲೇಬೇಕು, ನೀಡ್ಲೇಬೇಕು. ನೀಡ್ಲೇಬೇಕು, ನೀಡ್ಲೇಬೇಕು.
ಅವರಿಗೆ ಧನ್ಯವಾದಗಳು.
ಕೊಡ್ಲೇಬೇಕು, ಕೊಡ್ಲೇಬೇಕು.
ಗೊಳಿಸಲೇಬೇಕು.
ದಸ್ಲೇಬೇಕು, ಗೊಸ್ಲೇಬೇಕು.
ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಕುಂದುಕೊರತೆ ಸಭೆಯನ್ನು ಮಾಡಲೇಬೇಕು.
ಮಾಡ್ಲೇಬೇಕು, ಮಾಡ್ಲೇಬೇಕು.
ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಕುಂದುಕೊರತೆ ಸಭೆ ಮಾಡಲೇಬೇಕು.
ಮಾಡ್ಲೇಬೇಕು, ಮಾಡ್ಲೇಬೇಕು.
ಖಾಸಗಿ ಕಂಪನಿಗಳಲ್ಲಿ ಅಂಗವಿಕಲರ ಉದ್ಯೋಗ ಅವಕಾಶ ಕಲ್ಪಿಸಲೇಬೇಕು.
ಕಳಿಸ್ಲೇಬೇಕು, ಕಳಿಸ್ಲೇಬೇಕು.
ಏನೇ ಬರಲಿ, ಏನೇ ಬರಲಿ, ಒಂದೇ ಒಂದೇ.
ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ. ಮಾತಾರಂ, ಮಾತಾರಂ.
बोलो भारत माता की, बोलो भारत माता की, बोलो भारत माता की. ಅಂಗವಿಕಲರ ಒಕ್ಕೂಟಕ್ಕೆ, ಅಂಗವಿಕಲರ ಒಕ್ಕೂಟಕ್ಕೆ, ಅಂಗವಿಕಲರ ಒಕ್ಕೂಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ?
ಗೆಲ್ಲೋ ತನಕ ಹೋರಾಟ,
ಎಲ್ಲಿ ತನಕ ಹೋರಾಟ?
ಗೆಲ್ಲೋ ತನಕ ಹೋರಾಟ.
ಎಲ್ಲಿ ತನಕ ಹೋರಾಟ?
ಜೋರಾಗಿ ಹೇಳ್ಬೇಕ್ರಿ. ಗೆಲ್ಲೋ ತನಕ ಹೋರಾಟ.
ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಕರ್ನಾಟಕ ರಾಜ್ಯದಾದ್ಯಂತ ವಿಕಲಚೇತನರಿಗೆ ಬಸ್ ಪಾಸ್ ಫ್ರೀ ಕೊಡಲೇಬೇಕು.
ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ. ಕೊಡ್ಲೇಬೇಕು, ಕೊಡ್ಲೇಬೇಕು,
ಕರ್ನಾಟಕ ರಾಜ್ಯದಾದ್ಯಂತ ಬಸ್ ಪಾಸ್ ಫ್ರೀ ಕೊಡಲೇಬೇಕು.
ಕೊಡ್ಲೇಬೇಕು, ಕೊಡ್ಲೇಬೇಕು,
ಕರ್ನಾಟಕ ರಾಜ್ಯಾದ್ಯಂತ ಬಸ್ ಪಾಸ್ ಫ್ರೀ ಕೊಡಲೇಬೇಕು.
ಕೊಡ್ಲೇಬೇಕು, ಕೊಡ್ಲೇಬೇಕು,
ಖಾಸಗಿ ಕಾರ್ಖಾನೆಯಲ್ಲಿ ವಿಕಲಚೇತನರಿಗೆ ಉದ್ಯೋಗ ಕೊಡಲೇಬೇಕು.
ಕೊಡ್ಲೇಬೇಕು, ಕೊಡ್ಲೇಬೇಕು,
ಖಾಸಗಿ ಕಾರ್ಖಾನೆಯಲ್ಲಿ ವಿಕಲಚೇತನರಿಗೆ ಉದ್ಯೋಗ ಕೊಡಲೇಬೇಕು.
ಕೊಡ್ಲೇಬೇಕು, ಕೊಡ್ಲೇಬೇಕು.
ಫೈವ್ ಪರ್ಸೆಂಟ್ ಅನುದಾನವನ್ನು ವೈಯಕ್ತಿಕವಾಗಿ ಬಳಸಲೇಬೇಕು.
ಜಾರಿಗೆ ಮಾಡ್ಲೇಬೇಕು, ಮಾಡ್ಲೇಬೇಕು, ಜಾರಿಗೆ ಮಾಡ್ಲೇಬೇಕು, ಮಾಡ್ಲೇಬೇಕು, ಮಾಡ್ಲೇಬೇಕು.
ಫೈವ್ ಪರ್ಸೆಂಟ್ ಅನುದಾನವನ್ನು ವೈಯಕ್ತಿಕವಾಗಿ ಬಳಸಲೇಬೇಕು. ಏನೇ ಬರಲಿ, ಏನೇ ಬರಲಿ, ಎಲ್ಲಿ ತನಕ ಹೋರಾಟ?
ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ. ಗೆಲ್ಲೋ ತನಕ ಹೋರಾಟ,
ಎಲ್ಲಿ ತನಕ ಹೋರಾಟ?
ಗೆಲ್ಲೋ ತನಕ ಹೋರಾಟ,
ಎಲ್ಲಿ ತನಕ ಹೋರಾಟ?
ಗೆಲ್ಲೋ ತನಕ ಹೋರಾಟ.
ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ.
ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ.
ಶಾಂತಿ, ಶಾಂತಿ.
ವಿಷ್ಣು ಮಾತಾರಂ, ಮಾತಾರಂ, ಮಾತಾರಂ.
ಒಂದೇ, ಒಂದೇ, ಒಂದೇ.
ಜಿಲ್ಲಾ ಅಂಗವಿಕಲರ ಒಕ್ಕೂಟಕ್ಕೆ, ಜಿಲ್ಲಾ ಅಂಗವಿಕಲರ ಒಕ್ಕೂಟಕ್ಕೆ, ಜಿಲ್ಲಾ ಅಂಗವಿಕಲರ ಒಕ್ಕೂಟಕ್ಕೆ.
ಜಯವಾಗಲಿ, ಜಯವಾಗಲಿ.
ಕರ್ನಾಟಕ ರಾಜ್ಯಾದ್ಯಂತ ವಿಕಲಚೇತನ ಬಸ್ ಪಾಸ್ ಅನ್ನು ಉಚಿತವಾಗಿ ನೀಡಲೇಬೇಕು.
ಕೊಡ್ಲೇಬೇಕು, ಕೊಡ್ಲೇಬೇಕು.
ಕರ್ನಾಟಕ ರಾಜ್ಯಾದ್ಯಂತ ವಿಕಲಚೇತನ ಬಸ್ ಪಾಸ್ ಅನ್ನು ಉಚಿತವಾಗಿ ನೀಡಲೇಬೇಕು.
ಮಾಡಲೇಬೇಕು, ನೀಡಲೇಬೇಕು.
ಎಲ್ಲ ಅಂಗವಿಕಲರಿಗೆ ಸಮಾನ ಮಾಶಾಸನ ಜಾರಿಗೆ ತರಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಎಲ್ಲ ಅಂಗವಿಕಲರಿಗೆ ಮಾಶಾಸನವನ್ನು ಜಾರಿಗೆ ತರಲೇಬೇಕು.
ಕೊಡ್ಲೇಬೇಕು, ಕೊಡ್ಲೇಬೇಕು.
ಜಿಲ್ಲೆ ಮತ್ತು ತಾಲೂಕು ಮಟ್ಟದ ಕುಂದುಕೊರತೆ ಸಭೆ ನಡೆಸಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಜಿಲ್ಲಾ ಮತ್ತು ತಾಲೂಕು ಕುಂದುಕೊರತೆ ಸಭೆಯನ್ನು ನಡೆಸಲೇಬೇಕು.
ಬೇಕೇ ಬೇಕು, ಬೇಕೇ ಬೇಕು.
ಕುರಿತು ಈ ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯ ವಿಕಲಚೇತನರ ಒಕ್ಕೂಟ ಜಿಲ್ಲಾ ಘಟಕ ಕೊಪ್ಪಳ ವತಿಯಿಂದ ಪ್ರತಿಭಟನೆ ಮನವಿ ಮೂಲಕ ಮನವಿ ಪತ್ರ ಸಲ್ಲಿಸುವುದೇನೆಂದರೆ, ನಮ್ಮ ಒಕ್ಕೂಟದ ವತಿಯಿಂದ ಹಲವು ಬಾರಿ ಸರ್ಕಾರಕ್ಕೆ ಹೋರಾಟ ಮತ್ತು ಮನವಿ ಪತ್ರದ ಮೂಲಕ ಹಲವು ಬೇಡಿಕೆಗಳಿಗೆ ಆಗ್ರಹಿಸಿ ಆಗ್ರಹಪಡಿಸಿದ್ದರೂ ಈವರೆಗೆ ಯಾವುದೇ ಬೇಡಿಕೆಗಳು ಈಡೇರುವುದಿಲ್ಲ. ಜಿಲ್ಲಾ ಮಟ್ಟದ ಬೇಡಿಕೆಗಳನ್ನು ತಾವು ಈಡೇರಿಸುವುದರ ಜೊತೆ ರಾಜ್ಯ ಮಟ್ಟದ ಸಮಸ್ಯೆಗಳನ್ನು ಬಗೆಹರಿಸಲು ಘನಸಾರ ಸರ್ಕಾರಕ್ಕೆ ನಮ್ಮ ಮನವಿ ಪತ್ರ ರವಾನಿಸಲು ಈ ಮೂಲಕ ಕೋರುತ್ತೇವೆ. ಬೇಡಿಕೆಗಳು: ಅಂಗವಿಕಲ ರಿಯಾಯಿತಿ ದರದ ಬಸ್ ಪಾಸ್ ಅನ್ನು ರಾಜ್ಯಾದ್ಯಂತ ಉಚಿತವಾಗಿ ನೀಡುವುದು, ಅಂಗವಿಕಲ ಮಾಸಿಕ ಪೋಷಣಾ ಭತ್ಯೆ ಮೊತ್ತವನ್ನು ಹೆಚ್ಚು ಮಾಡುವ ಕುರಿತು ಜಿಲ್ಲೆ ಹಾಗೂ ತಾಲೂಕು ಮಟ್ಟದ ಕುಂದುಕೊರತೆ ಸಭೆ ಏರ್ಪಡಿಸುವುದು, ಕುಷ್ಟಗಿ, ಗಂಗಾವತಿ, ಕನಕಗಿರಿ, ಯಲಬುರ್ಗಾ, ಕಾರಟಗಿ ತಾಲೂಕು ಆಸ್ಪತ್ರೆಗಳಲ್ಲಿ ವಿಕಲಚೇತನ ಇಂಡಿಯಾ ಐಡಿ ಕಾರ್ಡ್ ಪರಿಶೀಲನಾ ಸಭೆ ಏರ್ಪಡಿಸುವುದು, ಖಾಸಗಿ ಕಂಪನಿಗಳಲ್ಲಿ ಅಂಗವಿಕಲರಿಗೆ ಉದ್ಯೋಗ ನೀಡುವುದು, ಗ್ರಾಮ ಪಂಚಾಯಿತಿಯಲ್ಲಿ ಅಂಗವಿಕಲರ ಅಭಿವೃದ್ಧಿಗಾಗಿ ಬಳಸಬೇಕಾದ ಫೈವ್ ಪರ್ಸೆಂಟ್ ಅನುದಾನವನ್ನು ಕಾಮಗಾರಿ ನಿರ್ವಹಿಸುವುದು ಎಂಬ ಆದೇಶವನ್ನು ಹಿಂಪಡೆದು ವೈಯಕ್ತಿಕ ಫಲಾನುಭವಿಗಳಿಗೆ ಖರ್ಚು ಮಾಡಲು ಆದೇಶ ಹೊರಡಿಸುವುದು, ಎರಡ್ ಸಾವಿರದ ಹದಿನಾರು ಅಂಗವಿಕಲ ಅಧಿನಿಯಮವನ್ನು ಸರ್ಕಾರದ ಹಲವು ಇಲಾಖೆಗಳು ಅನುಷ್ಠಾನಕ್ಕೆ ಹಿಂದೇಟು ಹಾಕುತ್ತಿರುವ ಕಾರಣ ಎಲ್ಲಾ ಇಲಾಖೆ ಅಧಿಕಾರಿಗಳಿಗೆ ಒಂದು ದಿನ ಅಥವಾ ಎರಡು ದಿನಗಳ ಕಾಲ ವಿಶೇಷ ಕಾರ್ಯಾಗಾರ ಆಯೋಜಿಸುವುದು. ಈ ಎಲ್ಲಾ ಬೇಡಿಕೆಗಳನ್ನು ಆದಷ್ಟು ಶೀಘ್ರವಾಗಿ ಈಡೇರಿಸಬೇಕೆಂದು, ಈಡೇರಿಸದೇ ಇದ್ದಲ್ಲಿ ಅಮರಣಾಂತ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗುವುದು ಎಂದು ಈ ಮೂಲಕ ತಮ್ಮ ಗಮನಕ್ಕೆ ತರಬಯಸುತ್ತೇವೆ.
ಸರಿ, ಇವತ್ತು ಕರ್ನಾಟಕ ರಾಜ್ಯ ವಿಕಲಚೇತನ ಒಕ್ಕೂಟ ಜಿಲ್ಲಾ ಘಟಕ ಇವತ್ತು ಎಲ್ಲ ಸಂಘಟಕರು ಇವತ್ತು ಏನು ತಮ್ಮ ಮನವಿಯನ್ನು ಸಲ್ಲಿಸಿದ ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳ ಪರವಾಗಿ ಚುನಾವಣಾ ತಹಸೀಲ್ದಾರಾದ ನಾನು ತಮ್ಮ ಮನವಿಯನ್ನು ಸ್ವೀಕರಿಸ್ತಾ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಸಂಬಂಧಪಟ್ಟ ಇಲಾಖೆಗೆ ಸೂಕ್ತ ನಿರ್ದೇಶನ ನೀಡಲು ಕ್ರಮ ವಹಿಸುವುದಾಗಿ ಈ ಮನವಿಯನ್ನು ಸ್ವೀಕರಿಸ್ತಾ ಇದ್ದೇನೆ.